AKASHVANI Madikeri. ಕಾರ್ಯಕ್ರಮ ಮಹಿಳಾ ಲೋಕ. ಶ್ರೋತೃಗಳೇ ನಮಸ್ಕಾರ. ಇವತ್ತಿನ ಮಹಿಳಾ ಲೋಕ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಅಕ್ಕರೆಯಿಂದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ನಿಮ್ಮ ರೇಡಿಯೋ ಗೆಳತಿ ವಿದ್ಯಾ. ಕೇಳುಗರೆ, ಇಂದಿನ ಈ ಕಾರ್ಯಕ್ರಮದಲ್ಲಿ ರೈಲು ಪಯಣದ ಸುಖ ದುಃಖ, ಮಡಿಕೇರಿ ಚೆಂಬುವಿನ ಸಹನಾ ಕಾಂತಬೈಲು ಅವರಿಂದ ಲಲಿತಾ ಪ್ರಬಂಧ.
ನಾನು ವೋಲ್ವೋ ಸ್ಲೀಪರ್ ಬಸ್ಸಿನಲ್ಲಿ ಪಯಣಿಸಿದ್ದೇನೆ. ಕೋಟಿ ಬೆಲೆ ಬಾಳುವ ಐಷಾರಾಮಿ ಕಾರಿನಲ್ಲೂ ಸಂಚರಿಸಿದ್ದೇನೆ. ವಿಮಾನದಲ್ಲೂ ಹಾರಿದ್ದೇನೆ. ಆದರೆ ನನಗೆ ಎಲ್ಲಕ್ಕಿಂತ ಹೆಚ್ಚು ಸುಖ ನೀಡುವುದು ರೈಲು ಪ್ರಯಾಣ. ರೈಲಿನಲ್ಲಿ ಎಷ್ಟೇ ದೂರ ಸಂಚರಿಸಲಿ ಆಯಾಸವಾಗುವುದಿಲ್ಲ. ರೈಲಿನಲ್ಲಿ ಇರುವ ಸೌಕರ್ಯ ಒಂದೇ ಎರಡೇ. ರೈಲು ಎಂದರೆ ಅದೊಂದು ಚಲಿಸುವ ಮನೆ. ಹಲ್ಲುಜ್ಜಬೇಕಾದರೆ ಬೇಸಿನ ವ್ಯವಸ್ಥೆ ಇದೆ. ಮಲಮೂತ್ರ ಬಂದರೆ ಟಾಯ್ಲೆಟ್ ಇದೆ. ಹಸಿವೆಯಾದರೆ ಊಟ ತಿಂಡಿ ತಂದುಕೊಡುವವರು ಇದ್ದಾರೆ. ಬಾಯಾರಿಕೆಯಾದರೆ ನೀರು, ಕಾಫಿ, ಟೀ ಸರಬರಾಜು ಮಾಡುವವರು ಇದ್ದಾರೆ. ಮೊಬೈಲ್ ಚಾರ್ಜ್ ಮುಗಿದರೆ ಚಾರ್ಜ್ ಮಾಡಲು ಪ್ಲಗ್ ಇದೆ. ಸೆಕೆಯಾದರೆ ತಲೆ ಮೇಲೆ 24 ಗಂಟೆಯೂ ತಿರುಗುವ ಫ್ಯಾನ್ ಇದೆ. ಬೆಳಕು ಬೇಕೆಂದರೆ ಸ್ವಿಚ್ ಹಾಕಿದರೆ ಸಾಕು, ಲೈಟು ಉರಿಯುತ್ತದೆ. ರಾತ್ರಿ ವೇಳೆ ರೈಲಿನಲ್ಲಿ ಮನೆಯಲ್ಲಿ ಮಲಗುವಂತೆ ಬಟ್ಟೆ ಹೊದೆದು ಕಾಲು ಬಿಡಿಸಿ ಆರಾಮವಾಗಿ ಮಲಗಬಹುದು. ರೈಲ್ವೆ ಸ್ಟೇಷನ್ನಲ್ಲಂತೂ ಹೆಂಗಸರಿಗೆ ಪ್ರತ್ಯೇಕ ವೇಟಿಂಗ್ ರೂಮು, ಸ್ನಾನದ ಕೋಣೆ ಇರುತ್ತದೆ. ಇಷ್ಟೆಲ್ಲ ಸೌಲಭ್ಯಗಳು ಇದ್ದರೂ ಉಳಿದ ಎಲ್ಲ ಬಸ್ಸು, ಕಾರು, ವಿಮಾನ, ಹಡಗು ಪ್ರಯಾಣಗಳಿಗಿಂತ ರೈಲು ಪ್ರಯಾಣಕ್ಕೆ ಅತ್ಯಂತ ಕಡಿಮೆ ದರ, ಹೆಚ್ಚು ಸುರಕ್ಷಿತವೂ ರೈಲು ಪಯಣವೇ. ನಾನು ರೈಲಿನಲ್ಲಿ ಇಲ್ಲಿಂದ ಸಾವಿರಾರು ಕಿಲೋಮೀಟರ್ ದೂರವಿರುವ ಕೋಲ್ಕತ್ತಕ್ಕೆ ಹೋಗಿದ್ದೇನೆ, ಕಾಶಿಗೂ ಹೋಗಿದ್ದೇನೆ, ಇತ್ತೀಚೆಗಷ್ಟೇ ಡೆಲ್ಲಿಗೆ ಹೋಗಿ ಬಂದೆ. ಒಂದೊಂದು ಪ್ರಯಾಣವೂ ಅದ್ಭುತ ಅನುಭವವೇ. ಭಾಷೆ, ಧರ್ಮವನ್ನು ಮೀರಿ ರೈಲಿನ ಸಹ ಪ್ರಯಾಣಿಕರು ನಮ್ಮ ಸ್ನೇಹಿತರಾಗುವುದು ಇದೆ. ಇಂತಹದೊಂದು ಸೌಹಾರ್ದ ಸಂಬಂಧ ರೈಲು ಪ್ರಯಾಣದಲ್ಲಿ ಮಾತ್ರ ಸಾಧ್ಯ ಎಂದು ನನ್ನ ಅನಿಸಿಕೆ. ಕಾಶಿಯ ರೈಲು ಪಯಣ ನನಗೆ ಅಂತಹದೊಂದು ಸ್ನೇಹಿತರನ್ನು ಒದಗಿಸಿಕೊಟ್ಟಿದೆ. ನಾನು ತಾಯಿ ಮೈಸೂರು ಮೂಲಕ ಕಾಶಿಗೆ ಹೋದದ್ದು. ನಮ್ಮ ಕಂಪಾರ್ಟ್ಮೆಂಟಲ್ಲಿ ಮೈಸೂರಿನಲ್ಲಿ ವಾಸವಿರುವ ಸಿಖ್ ಸಮುದಾಯಕ್ಕೆ ಸೇರಿದ ಹಿಂದಿ ಮಾತಾಡುವ ದಂಪತಿ ಇದ್ದರು. ಮೊದಲ ದಿನವೇ ನಾವು ಆಪ್ತರಾದೆವು. ಅವರು ಚಪಾತಿ, ಪಲಾವು, ಮಂಡಕ್ಕಿಯನ್ನು ನಮಗೆ ಕೊಟ್ಟರು.
ನಾವು ಬಾಳೆಹಣ್ಣು, ಹಲ್ವಾ, ರಾಗಿ ಲಡ್ಡು, ಅವಲಕ್ಕಿಯನ್ನು ಅವರಿಗೆ ಕೊಟ್ಟೆವು. ಅವರೂ ಕಾಶಿಗೆ ಹೋಗುವವರು. ಆದರೆ ಅವರು ಒಂದು ತಂಡದ ಜೊತೆ ಬಂದಿದ್ದರು. ಕಾಶಿಯಲ್ಲಿ ಪರಸ್ಪರ ಬೀಳ್ಕೊಡುವಾಗ ನಾವು ಭಾವುಕರಾಗಿದ್ದೆವು. ಅಲ್ಲಿಗೆ ನಮ್ಮ ಗೆಳೆತನ ಮುಗಿಯಲಿಲ್ಲ. ಅವರ ಆಮಂತ್ರಣದ ಮೇರೆಗೆ ಊರಿಗೆ ಬಂದ ಮೇಲೆ ನಾನು ಗಂಡನ ಜೊತೆ ಮೈಸೂರಿನ ಅವರ ಮನೆಗೆ ಹೋದದ್ದು ಮಾತ್ರವಲ್ಲ, ಒಂದು ದಿನ ಉಳಿದೆ. ಅವರು ನಮ್ಮ ಮನೆಗೆ ಬಂದಿದ್ದಾರೆ. ಕಾಶಿಗೆ ಹೋಗಿ 2 ವರ್ಷವೇ ಕಳೆದು ಹೋದರೂ ಈಗಲೂ ಆ ದಂಪತಿ ಫೋನ್ ಸಂಪರ್ಕದಲ್ಲಿದ್ದಾರೆ. ಕಷ್ಟ ಸುಖ ವಿಚಾರಿಸುತ್ತಾರೆ. ರೈಲು ಪ್ರಯಾಣದ ಅನುಭವ ಎನ್ನುವಾಗ ಒಂದು ಘಟನೆ ನೆನಪಾಗುತ್ತಿದೆ. ಅದು ನಾನು ನನ್ನ ಮಾವ ಅತ್ತೆ ಜೊತೆ ಮಂಗಳೂರಿನಿಂದ ಕೋಲ್ಕತ್ತಕ್ಕೆ ರೈಲಿನಲ್ಲಿ ಹೋದ ಸಂದರ್ಭ. ಮಾವ ಅತ್ತೆಗೆ ಹೊರಗಿನ ತಿಂಡಿ ಊಟ ಅಷ್ಟಾಗಿ ಸೇರುವುದಿಲ್ಲ. ಅನಿವಾರ್ಯವಾದರೆ ಮಾತ್ರ ತಿನ್ನುತ್ತಾರೆ. ಹಾಗಾಗಿ ಅತ್ತೆ ರೈಲಿನಲ್ಲಿ ತಿನ್ನಲೆಂದು 2 ದಿನಕ್ಕಾಗುವಷ್ಟು ನೀರಿನ ಬದಲು ಹಾಲಿನಲ್ಲೇ ಗೋಧಿ ಹಿಟ್ಟು ಕಲಸಿ ಮೆತ್ತನೆಯ ಚಪಾತಿ ಮಾಡಿದ್ದರು. ಬೆಳಗ್ಗೆ 4 ಗಂಟೆಗೆ ಎದ್ದು ಶ್ರಮವಹಿಸಿ ಬಾಳೆ ಎಲೆಯಲ್ಲಿ ಹೊಯ್ದು ತಯಾರಿಸುವ ಒಂದು ಬಗೆಯ ಹೂವಿನಂಥ ಇಡ್ಲಿ ಮಾಡಿದ್ದರು. ಚಪಾತಿ ಮತ್ತು ಇಡ್ಲಿಯನ್ನು ಒಂದು ಬಟ್ಟೆ ಚೀಲದಲ್ಲಿ ಕಟ್ಟಿ ರೈಲಿನಲ್ಲಿ ನಾವು ಕುಳಿತುಕೊಳ್ಳುವ ಸೀಟಿನ ಅಡಿಯಲ್ಲಿ ಇಟ್ಟೆವು. ಬೆಳಗ್ಗೆ ವಡಾ, ಇಡ್ಲಿ, ಪಲಾವು ಮಾರುವವರು ಬಂದರು. ನಾವು ಬೇಡ ಎಂದೆವು. ಒಂದೊಂದು ಟೀ ಅಷ್ಟೇ ತೆಗೆದುಕೊಂಡೆವು. ತಿಂಡಿ ತಿನ್ನಲೆಂದು ನಾವು ತಂದ ಚೀಲವನ್ನು ಬಿಚ್ಚಿದೆವು. ನೋಡುತ್ತೇವೆ, ಇಡ್ಲಿ, ಚಪಾತಿ ಎಲ್ಲವೂ ತುಂಡು ತುಂಡಾಗಿತ್ತು. ಇದು ಇಲಿ ಮಾಡಿದ ಕೆಲಸ ಎಂದು ಗೊತ್ತಾಯಿತು. ಛೆ, ಕಾಲಡಿಯಲ್ಲಿ ಇಡುವ ಬದಲು ತಲೆಬದಿಯಲ್ಲಾದರೂ ಇಟ್ಟಿದ್ದರೆ ಹೀಗೆ ಆಗುತ್ತಿರಲಿಲ್ಲ ಎಂದು ಅತ್ತೆ ಪೇಚಾಡಿಕೊಂಡರು. ಅಂದಿನಿಂದ ನಾನು ರೈಲಿನಲ್ಲಿ ತಿನ್ನುವ ವಸ್ತುಗಳನ್ನು ಚಿನ್ನದ ಒಡವೆಯಂತೆ ಬಳಿಯಲ್ಲೇ ಇಟ್ಟುಕೊಳ್ಳುತ್ತೇನೆ. ಇನ್ನೊಮ್ಮೆ ಹೀಗಾಯಿತು. ಅದು ನಾನು ಮಂಗಳೂರಿನಿಂದ ಮುಂಬೈಗೆ ಹೋಗುವ ರೈಲಿನಲ್ಲಿ ನಡೆದ ಘಟನೆ. ನನ್ನ ಪಕ್ಕ 30ರ ಆಸುಪಾಸಿನ ಹೆಣ್ಣೊಬ್ಬಳು ಕುಳಿತಿದ್ದಳು. ಅವಳ ಬಟ್ಟೆ ಬರೆ ನೋಡಿದರೆ ಅವಳೊಬ್ಬಳು ಹೈಫೈ ಹೆಣ್ಣು ಎಂದು ಯಾರಾದರೂ ಹೇಳಬಹುದಿತ್ತು. ಕನ್ನಡ ಬಂದರೂ ಇಂಗ್ಲಿಷ್ನಲ್ಲೇ ಮಾತಾಡುತ್ತಿದ್ದಳು. ಸಾಮಾನ್ಯ ಉಡುಗೆ ತೊಟ್ಟ ಶುದ್ಧ ಕನ್ನಡದಲ್ಲಿ ಮಾತಾಡುವ ನನ್ನನ್ನು ನಿಕೃಷ್ಟವಾಗಿ ಕಾಣುತ್ತಿದ್ದಳು. ರಾತ್ರಿ 9ರ ಸಮಯವಿರಬಹುದು. ಟಿಕೆಟ್ ಚೆಕ್ ಮಾಡಲು TC ಬಂದರು. ಅವಳಾಗಲೇ ಮೇಲಿನ ಬರ್ತ್ಗೆ ಹೋಗಿ ನಿದ್ರೆ ಮಾಡಿದ್ದಳು ಅಥವಾ ನಿದ್ರೆ ಬಂದಂತೆ ಮಲಗಿದ್ದಳು. ನನ್ನ ಟಿಕೆಟ್ ನೋಡಿದ ಮೇಲೆ TC ಅವಳ ಟಿಕೆಟ್ ಕೇಳಲು ಅವಳನ್ನು ಮುಟ್ಟಿ ಎಬ್ಬಿಸಿದರು. ಅವಳಲ್ಲಿ ಟಿಕೆಟ್ ತೋರಿಸುವಂತೆ ಕೇಳಿದರು. ಅವಳಲ್ಲಿ ಟಿಕೆಟ್ ಇರಲಿಲ್ಲ. ಅಷ್ಟಕ್ಕೂ ಅವಳು ಟಿಕೆಟ್ ಮಾಡಿಸಿಯೇ ಇರಲಿಲ್ಲ. ಟಿಕೆಟ್ ಇಲ್ಲದಿದ್ದರೆ ಟಿಕೆಟಿನ ದುಡ್ಡು ಕೊಡಿ ಎಂದು TC ಜೋರು ಮಾಡಿದರು. ಅವಳ ಹತ್ತಿರ 100 ಅಷ್ಟೇ ಇತ್ತು. ಇಳಿದು ಹೋಗುವಂತೆ TC ಆಜ್ಞಾಪಿಸಿದರು. ಅವಳು ಇಳಿಯದೆ ಅಳಲು ಶುರು ಮಾಡಿದಳು. ನನಗೆ ಪಾಪ ಅನಿಸಿ ಅವಳ ದುಡ್ಡನ್ನು ನನ್ನ ಕೈಯಿಂದ TCಗೆ ಕೊಟ್ಟೆ. ಈಗ ಹೇಳುತ್ತಿರುವುದು ನಾನು ಮೈಸೂರಿನಿಂದ ಧಾರವಾಡಕ್ಕೆ ಹೋಗುವ ಸಂದರ್ಭ.
ರೈಲು ಹೊರಡುವ ಸಮಯ ಸಾಯಂಕಾಲ 6 ಗಂಟೆಗೆ ಇದ್ದಿತು. ನನಗೆ ಬಸ್ಸು ತಪ್ಪಿ ರೈಲ್ವೆ ಸ್ಟೇಷನ್ ತಲುಪುವಾಗ 6 ಗಂಟೆಗೆ ಕೆಲವೇ ನಿಮಿಷ ಬಾಕಿ ಇತ್ತು. ನಾನು ಓಡುತ್ತಾ ನನ್ನ ಕಂಪಾರ್ಟ್ಮೆಂಟ್ ಹಿಡಿಯುವಾಗ ನನ್ನ ಹಿಂದಿನಿಂದ 23, 24ರ ವಯಸ್ಸು ಇರಬಹುದಾದ ಚೆಲುವೆಯೊಬ್ಬಳು ಧಾವಿಸಿ ಬರುತ್ತಿದ್ದಳು. ಧಾರವಾಡಕ್ಕೆ ಹೋಗುವವರ ಹತ್ತಿ ನನ್ನೊಂದಿಗೆ, ರೈಲು ಈಗ ಹೊರಡುತ್ತದೆ ಎಂದೆ. ಅವಳು, ಹೌದು, ಧಾರವಾಡಕ್ಕೆ ನಾನು ಹೋಗುವುದು, ಆದರೆ ಇಲ್ಲಿ ಹತ್ತುವುದಲ್ಲ, ಡ್ರೈವರ್ ಸೀಟ್ ಇರುವಲ್ಲಿ ಹತ್ತುವುದು ಎಂದಳು. ಆಮೇಲೆ ಅವಳು ಆ ರೈಲಿನ ಚಾಲಕಿ ಎಂದು ಗೊತ್ತಾಯಿತು. ಅಷ್ಟು ಸಣ್ಣ ವಯಸ್ಸಿನವರು, ಅದೂ ಒಂದು ಹೆಣ್ಣು ರೈಲಿನ ಡ್ರೈವರ್ ಆಗಿ ಇರುತ್ತಾರೆ ಎಂದು ನನಗೆ ಆಗಲೇ ಗೊತ್ತಾದದ್ದು. ಇದು ಮಂಗಳೂರಿನಿಂದ ಮುಂಬೈಗೆ ರೈಲಿನಲ್ಲಿ ಹೋದಾಗ ಕಂಡ ದೃಶ್ಯ. ನನ್ನ ಎದುರು ಸೀಟಿನಲ್ಲಿ ಸುಮಾರು 30ರ ವಯಸ್ಸಿನ ಮಹಿಳೆಯೊಬ್ಬಳು ಕೂತಿದ್ದಳು. ಅವಳ ಮಡಿಲಲ್ಲಿ ಪಮೋರಿಯನ್ ನಾಯಿ ಇತ್ತು. ನಾಯಿಗೂ ರೈಲು ಸಂಚಾರದ ಭಾಗ್ಯ ದಕ್ಕುತ್ತದೆ ಎಂದು ನನಗೆ ಅಲ್ಲಿ ತಿಳಿಯಿತು. ವಿಷಯ ಅದಲ್ಲ. ಪಕ್ಕದಲ್ಲಿ ಅವಳ ಪುಟ್ಟ ಮಗಳಿದ್ದಳು. ಅವಳು ಮಗಳನ್ನು ಮುದ್ದು ಮಾಡದೆ ಆ ನಾಯಿಯನ್ನೇ ಮುದ್ದು ಮಾಡುತ್ತಿದ್ದಳು. ಅದಕ್ಕೆ ಬಟ್ಟಲಿನಲ್ಲಿ ಹಾಲು ಹೊಯ್ದು ಕುಡಿಸುವುದೇನು, ಬಿಸ್ಕೆಟ್ಟು ತಿನ್ನಿಸುವುದೇನು, ಪಾಪ ಆ ಮಗು ಪಿಳಿ ಪಿಳಿ ಕಣ್ಣು ಬಿಡುತ್ತಾ ತಾಯಿಯನ್ನು ನಾಯಿಯನ್ನು ನೋಡುತ್ತಿತ್ತು. ಇನ್ನು ಪುತ್ತೂರು ಕಬಕದಲ್ಲಿ ರೈಲು ಹತ್ತಿ ಚಾರ್ಮಾಡಿ ಘಾಟಿಯಾಗಿ ಹುಬ್ಬಳ್ಳಿ ಸೇರುವ ಪಯಣವಂತೂ ಮೈ ನವಿರೇಳಿಸುವಂಥದ್ದು. ಹಲವು ಬಾರಿ ಸೇತುವೆಗಳನ್ನು, ಉದ್ದಾನುದ್ದದ ಕಾರ್ಗತ್ತಲೆಯ ಸುರಂಗ ಮಾರ್ಗಗಳನ್ನು ಹಾದು ಹೋಗುವ ಪಯಣ ಅದು. ಹಸಿರು ಹೊದ್ದ ಚಾರ್ಮಾಡಿ ಘಾಟಿಯ ಪ್ರಕೃತಿ ಸೌಂದರ್ಯ ಅತ್ಯಂತ ರಮಣೀಯವಾದುದು. ಇಷ್ಟೆಲ್ಲ ಸೌಕರ್ಯಗಳಿರುವ ರೈಲಿನಲ್ಲಿ ಒಂದು ಕೊರತೆ ಇದೆ. ಅದೆಂದರೆ ಬಸ್ಸಿನಲ್ಲಿ ಊರು ಬಂದಾಗ ಊರಿನ ಹೆಸರನ್ನು ಕರೆದು ಹೇಳುವ ಕಂಡಕ್ಟರ್ ಇರುವಂತೆ ರೈಲಿನಲ್ಲಿ ಯಾರೂ ಇರುವುದಿಲ್ಲ. ಕಂಡಕ್ಟರ್ ಇಲ್ಲದೇ ಇರುವುದರಿಂದ ನಮಗೆ ರೈಲಿನಲ್ಲಿ ಯಾವ ಸ್ಟೇಷನ್ ಬಂತು ಎಂದು ಹೊರಗೆ ಬೋರ್ಡ್ ನೋಡಿಯೇ ಗೊತ್ತಾಗಬೇಕಷ್ಟೇ. ರಾತ್ರಿ ಇಳಿಯುವುದಿದ್ದರೆ, ನಾವು ಗಾಢ ನಿದ್ರೆಯಲ್ಲಿದ್ದರೆ ಹೇಳುವವರಿಲ್ಲದೆ ನಾವು ಇಳಿಯುವ ಸ್ಟೇಷನ್ ದಾಟಿ ರೈಲು ಮುಂದೆ ಹೋಗಿರುತ್ತದೆ. ರೈಲಿನಲ್ಲಿ ಇಳಿಯುವ ಜಾಗ ಬಂದಾಗ ದೀರ್ಘ ನಿದ್ರೆಯಲ್ಲಿದ್ದು ಸ್ಟೇಷನ್ ದಾಟಿದ ಮೇಲೆ ಎಚ್ಚರವಾದ ಪ್ರಸಂಗ ನನಗೆ ಒಂದೆರಡು ಸಾರಿ ಆಗಿದೆ. ಮೆಟ್ರೋ ಇದಕ್ಕೊಂದು ಅಪವಾದ. ಅದರಲ್ಲಿ ಕಂಡಕ್ಟರ್ ಇಲ್ಲದಿದ್ದರೂ ಪ್ರತಿ ಸ್ಟೇಷನ್ ಬರುವಾಗಲೂ ಯಾವ ಊರೆಂದು ತಿಳಿಸುವ ಧ್ವನಿವರ್ಧಕ ವ್ಯವಸ್ಥೆ ಇರುತ್ತದೆ. ಈ ವ್ಯವಸ್ಥೆಯನ್ನು ಎಲ್ಲ ರೈಲುಗಳಿಗೂ ವಿಸ್ತರಿಸಿದರೆ ಚೆನ್ನಾಗಿರುತ್ತಿತ್ತು. ಊರೂರು ನಾನು ರೈಲಲ್ಲಿ ಸುತ್ತಿದರೂ ನನ್ನೂರಾದ ಕೊಡಗಿನಲ್ಲಿ ಸುತ್ತಲಿಲ್ಲ. ಕಾರಣ ಇಲ್ಲಿ ರೈಲು ಮಾರ್ಗವೇ ಇಲ್ಲ. ಇಡೀ ಭಾರತ ದೇಶದಲ್ಲಿ ರೈಲಿಲ್ಲದ ಜಿಲ್ಲೆ ಎಂದರೆ ಕೊಡಗೇ ಇರಬಹುದಾ ಎಂದು ನನಗೊಂದು ಅನುಮಾನ. ಹೇಳಿ ಕೇಳಿ ಇದು ಹೊಳೆ, ಜಲಪಾತ, ಬೆಟ್ಟಗುಡ್ಡ, ಅರಣ್ಯವನ್ನು ಆವರಿಸಿದ ಜಿಲ್ಲೆ. ಮಳೆಗಾಲ ಬಂದರೆ ಸಾಕು, ಬೆಟ್ಟ ಕುಸಿತ, ಹೊಳೆ ದಿಕ್ಕು ಬದಲಿಸುವುದು, ಪ್ರವಾಹ ಎಲ್ಲವನ್ನೂ ಕೇಳುವಾಗ ರೈಲು ಪ್ರಯಾಣ ನನಗೆ ಇಷ್ಟವೇ ಆದರೂ ನನ್ನೂರಿನ ಹಸಿರು ಬಗೆದು ರೈಲು ಮಾರ್ಗವನ್ನು ನಿರ್ಮಿಸದಿರುವುದು ಒಳ್ಳೆಯದೇ ಆಯಿತು ಎಂದು ಅಂದುಕೊಂಡಿದ್ದೇನೆ. ರೈಲು ಓದುಗ ಸ್ನೇಹಿ ವಾಹನ. ಓದುವಾಗ ಇತರ ವಾಹನಗಳಲ್ಲಿ ಕಣ್ಣಿಗೆ ಶ್ರಮ ಬೀಳುವಂತೆ ರೈಲಿನಲ್ಲಿ ಬೀಳುವುದಿಲ್ಲ.
ಮನೆಯಲ್ಲಿ ಸಮಯದ ಅಭಾವದಿಂದ ಓದಲಾಗದೇ ಇದ್ದ ಎಷ್ಟೋ ಪುಸ್ತಕಗಳನ್ನು ದೀರ್ಘ ರೈಲು ಯಾನದಲ್ಲಿ ಓದಿ ಮುಗಿಸಿದ್ದೇನೆ. ಹೀಗೆ ಹೇಳುತ್ತಾ ಹೋದರೆ ರೈಲು ಪಯಣದ ಅನುಭವ ಮುಗಿಯದ ಕತೆ. ಪ್ರತಿ ಸಾರಿ ರೈಲು ಪ್ರಯಾಣ ಮಾಡಿ ರೈಲಿನಿಂದ ಹೊರಗೆ ಬರುವಾಗ ಇನ್ನು ಮುಂದಿನ ಪ್ರಯಾಣ ಯಾವಾಗ ಎಂದು ನನಗೆ ನಾನೇ ಕೇಳಿಕೊಳ್ಳುತ್ತಿರುತ್ತೇನೆ. ಸುಖ ಪ್ರಯಾಣಕ್ಕಾಗಿ ರೈಲಿಗೊಂದು ಸಲಾಂ.
ಇದುವರೆಗೆ ರೈಲು ಪಯಣದ ಸುಖ ದುಃಖ ಮಡಿಕೇರಿ ಚೆಂಬುವಿನ ಸಹನಾ ಕಾಂತಬೈಲು ಅವರಿಂದ ಲಲಿತ ಪ್ರಬಂಧ ಕೇಳಿದಿರಿ.